ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಎತ್ತೆತ್ತ ನೋಡಿದಡೆ ಅತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದಡೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದಡೆ ಭಕ್ತಿ ಎಂಬ ರಸವಯ್ಯ. ಆಯತ ಬಸವಣ್ಣನಿಂದ, ಸ್ವಾಯತ ಬಸವಣ್ಣನಿಂದ, ಸನ್ನಿಹಿತವು ಬಸವಣ್ಣನಿಂದ, ಗುರು ಬಸವಣ್ಣನಿಂದ, ಲಿಂಗ ಬಸವಣ್ಣನಿಂದ, ಜಂಗಮ ಬಸವಣ್ಣನಿಂದ, ಪಾದೋದಕ ಬಸವಣ್ಣನಿಂದ, ಪ್ರಸಾದ ಬಸವಣ್ಣನಿಂದ. ಅತ್ತ ಬಲ್ಲಡೆ ನೀವು ಕೇಳಿರೆ, ಇತ್ತ ಬಲ್ಲಡೆ ನೀವು ಕೇಳಿರೆ, ಬಸವ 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 ಎಂದು ಮಜ್ಜನ ಕೆರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರನ್ನ ವೀರ ಗಣಾಚಾರಿ ಮಡಿವಾಳ ಮಾಚಿದೇವರು ಸ್ಮರಿಸಿರುವಂತಹ ಈ ವಚನವನ್ನ ಸ್ತುತಿಸಿ ಈ ದಿನ ಶ್ರೀ ಸುಕ್ಷೇತ್ರ ಕುಂತೂರು ವೀರಸಿಂಹಾಸನ ಮಠದಲ್ಲಿ ಶ್ರೀ ಮಲೆ ಮಹದೇಶ್ವರ ಜಯಂತಿ, ಪೂಜ್ಯ ಶ್ರೀ ಗುರುಗಳ ಸ್ಮರಣೆ, ಶ್ರಾವಣ ಮಾಸದ ಪೂಜಾನುಷ್ಠಾನ, ಗಡಿನಾಡು ಸಾಂಸ್ಕೃತಿಕ ಉತ್ಸವ ಅಭಿನಂದನಾ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ದಯಪಾಲಿಸಿರುವಂತಹ ಬೆಟ್ಟದಪುರದ ಸಲಿಲಾಖ್ಯ ಮಠದ ಪೂಜ್ಯ ಶ್ರೀಗಳಿಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸಿ, ಈ ಒಂದು ಕಾರ್ಯಕ್ರಮದ ನೇತಾರರಾಗಿ ಗುರುಗಳನ್ನ ಮತ್ತು ಭಕ್ತರನ್ನ ಸಂಗಮವಾಗಲು ಕಾರಣೀಭೂತರಾದಂತಹ ಶ್ರೀಮಠದ ಪೂಜ್ಯ ಶಿವಪ್ರಭು ಸ್ವಾಮಿಗಳವರಿಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸಿ, ವೇದಿಕೆಯಲ್ಲಿರುವಂತಹ ಎಲ್ಲ ಹರಗುರು ಚರಮೂರ್ತಿಗಳಿಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸಿ, ವೇದಿಕೆಯ ಮುಂಭಾಗದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಕಣ್ತುಂಬಿಕೊಳ್ಳುತ್ತಿರುವಂತಹ, ಮನತುಂಬಿಕೊಳ್ಳುತ್ತಿರುವಂತಹ ತಮಗೆಲ್ಲರಿಗೂ ಕೂಡ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಎತ್ತಣ ಮಾಮರ, ಎತ್ತಣ ಕೋಗಿಲೆ, ಎತ್ತಣಿಂದೆತ್ತ ಸಂಬಂಧವಯ್ಯ. ಬೆಟ್ಟದ ಮೇಲಿನ ನೆಲ್ಲಿಯ ಕಾಯಿ, ಸಮುದ್ರದೊಳಗಣ ಉಪ್ಪು, ಎತ್ತಣಿಂದೆತ್ತ ಸಂಬಂಧವಯ್ಯ. ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತಣಿಂದೆತ್ತ ಸಂಬಂಧವಯ್ಯ. ಮಾವಿನ ಮರ ಎಲ್ಲೋ ಕೋಗಿಲೆ ಎಲ್ಲೋ, ವಸಂತ ಕಾಲ ಅವೆರಡನ್ನು ಕೂಡ ಒಂದು ಮಾಡುತ್ತೆ. ನೆಲ್ಲಿಯ ಕಾಯಿ ಬೆಟ್ಟದ ಮೇಲಿರುತ್ತೆ, ಉಪ್ಪು ಸಮುದ್ರದಲ್ಲಿರುತ್ತೆ, ಅವೆರಡನ್ನು ಒಂದು ವಸ್ತು ಒಂದು ಮಾಡುತ್ತೆ, ಅದೇ ಉಪ್ಪಿನಕಾಯಿ. ಹಾಗೆ ನಾವ್ಯಾರೋ ನೀವ್ಯಾರೋ, ಕುಂತೂರು ಮಠದಲ್ಲಿ ನಡೆಯುತ್ತಿರುವಂತಹ ಈ ಒಂದು ಕಾರ್ಯಕ್ರಮ ನಮ್ಮ ನಿಮ್ಮೆಲ್ಲರನ್ನು ಕೂಡ ಒಂದು ಮಾಡಿದೆ. ಈ ಒಂದು ಮಾಡಿರುವ ಕಾರ್ಯಕ್ರಮದಲ್ಲಿರುವಷ್ಟು ಸಮಯ ನಮ್ಮ ಮೊಬೈಲ್ ಅನ್ನ ಒಂದು ಸ್ವಲ್ಪ ಪಕ್ಕದಲ್ಲಿ ಇಟ್ಟು ಪೂಜ್ಯ ಗುರುಗಳ ಒಂದು ಆಶೀರ್ವಾದವನ್ನ ಕೇಳೋಣ, ಕೆಲವು ವಚನದ ನುಡಿಗಳನ್ನ ಆಲಿಸೋಣ. ಯಾಕಂದ್ರೆ ಇದು ಶ್ರಾವಣ ಮಾಸ. ಶ್ರಾವಣ ಮಾಸದಲ್ಲಿ ಏನಾಗ್ಬೇಕು? ಶ್ರವಣ ಆಗ್ಬೇಕು ಅಂತ ಅಂದ್ರೆ ಕೇಳಬೇಕು. ಏನು ಒಳ್ಳೆಯದನ್ನ ಕೇಳ್ತೀವಿ ಅದು ನಮ್ಮ ಹೃದಯದಲ್ಲಿ ಏನಾಗುತ್ತೆ, ನೆಲೆಗೊಳ್ಳುತ್ತೆ ಅನ್ನೋ ಒಂದು ಉದ್ದೇಶದಿಂದ ಪೂಜ್ಯ ಶ್ರೀಗಳು ಈ ಒಂದು ಅಭೂತಪೂರ್ವವಾದಂತಹ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದಾರೆ. ಆದುದರಿಂದ ಈ ಒಂದು ಒಂದು ಒಂದೂವರೆ ಗಂಟೆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಸಂಪೂರ್ಣವಾಗಿ ನಮ್ಮ ಈ ಒಂದು ಜೀವವನ್ನ, ಈ ಜೀವನವನ್ನ ಸಂಪೂರ್ಣವಾಗಿ ತೊಡಗಿಸ್ಕೊಳ್ಳೋಣ ಬಂಧುಗಳೇ. ಸ್ವರ್ಗ ನರಕ ನಮ್ಮ ಶರಣ ಧರ್ಮದಲ್ಲಿ ಇಲ್ಲ. ಎಲ್ಲ ಹೇಳ್ತಾರೆ, ಇಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ಸತ್ತಾಗ ಸ್ವರ್ಗಕ್ಕೆ ಹೋಗ್ತಾನೆ, ಅಥವಾ ಕೆಟ್ಟ ಕೆಲಸ ಮಾಡಿದ್ರೆ ಸತ್ತಾಗ ನರಕಕ್ಕೆ ಹೋಗ್ತಾನೆ ಅಂತ ಕೆಲವು ಕಡೆ ಹೇಳ್ತಾರೆ. ಆದ್ರೆ ನಮ್ಮ ಶರಣ ಧರ್ಮದಲ್ಲಿ ಇಲ್ಲ. ಅದಕ್ಕೆ ಬಸವಣ್ಣವ್ರು ಹೇಳ್ಬಿಡ್ತಾರೆ, ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀವೇ ಪ್ರಮಾಣು ಅಂತ. ದೇವಲೋಕ ಮರ್ತ್ಯಲೋಕ ಯಾವುದೂ ಅಲ್ಲ ಕಣಪ್ಪ, ಎಲ್ಲಿ ಒಳ್ಳೆಯ ಆಚಾರ ನಡೆಯುತ್ತೆ, ಒಳ್ಳೆಯ ಕಾರ್ಯಕ್ರಮಗಳನ್ನ ಕಣ್ತುಂಬಿಕೊಳ್ತೀವಿ, ಅದೇ ದೇವಲೋಕ, ಅದೇ ಸ್ವರ್ಗ. ಇವತ್ತು ಕುಂತೂರು ಮಠ ಏನಾಗಿದೆ? ಸ್ವರ್ಗವಾಗಿದೆ. ಕುಂತೂರು ಮಠ ಏನಾಗಿದೆ? ದೇವಲೋಕ ಆಗಿದೆ. ಯಾರಾದ್ರೂ ನೀವು ಮನೆಗೆ ಹೋದಾಗ ಎಲ್ಲಿಗೆ ಹೋಗಿದ್ದೆ ಅಂದ್ರೆ ನಾ ಸ್ವರ್ಗಕ್ಕೆ ಹೋಗಿದ್ದೆ, ನಾನು ದೇವಲೋಕಕ್ಕೆ ಹೋಗಿದ್ದೆ ಅನ್ನೋ ಒಂದು ಭಾವ ನಮ್ಮಲ್ಲಿ ಬರಬೇಕು ಅಂತ ಹೇಳ್ತಾ ಈ ದಿನ ಪೂಜ್ಯ ಶ್ರೀ ಮಲೆಮಹದೇಶ್ವರರ ಜಯಂತಿ ಕಾರ್ಯಕ್ರಮ ವಿಶೇಷವಾಗಿ ನಡೀತಾ ಇದೆ. ಅನೇಕರು ಮಲೆ ಮಹದೇಶ್ವರ ಬೆಟ್ಟಕ್ಕೂ ಕೂಡ ಹೋಗಿ ಸಾಲೂರು ಮಠದಲ್ಲಿರುವಂತಹ ಕಾರ್ಯ, ನಮ್ಮ ಪೂಜ್ಯರು ಕೂಡ ಈಗ ಕಾರ್ಯಕ್ರಮವನ್ನು ಮುಗಿಸಿಕೊಂಡು ಅನೇಕರು ಇಲ್ಲಿಗೆ ಬಂದಿದ್ದಾರೆ. ಮಲೆ ಮಹದೇಶ್ವರ್ ಯಾರು? ಎಲ್ಲಿದ್ರು? ಎಲ್ಲುಟ್ಟಿದ್ರು? ಎಲ್ಲಿ ಅವರ ಪಾದವನ್ನ ಇಟ್ರು? ಅನೇಕ ಕಡೆ ನಾವು ದೇವಸ್ಥಾನವನ್ನ ನೋಡ್ತಾ ಇದೀವಲ್ಲ, ಏನ್ ಸಂಬಂಧ, ಎತ್ತಣಿಂದೆತ್ತ ಸಂಬಂಧ ಅನ್ನೋದು ಪ್ರಶ್ನೆ ಬರುತ್ತೆ. ನಾವೇನ್ ಮಾಡ್ತೀವಿ? ಮಲೆ ಮಹದೇಶ್ವರರು ಲಿಂಗ ಇದೆ, ಹೋಗ್ತೀವಿ, ಎಡಗಾಯಿ ಹೊಡಿತೀವಿ, ಕಸೆ ಬರಲು ಸೇವೆ ಮಾಡ್ತೀವಿ. ನಾನು ಮೊನ್ನೆ ಹೋಗಿದ್ದ, ಆ ಪೊರಕೆಯಲ್ಲಿ ಸೇವೆ ಮಾಡ್ತಾ ಇದ್ರ, ಕಸನೂ ಹೋಗ್ತಾ ಇಲ್ಲ, ಸುಮ್ಮನೆ ತಳ್ಕೊಂಡು ಹೋಗ್ತಾ ಇದ್ರೆ. ಏನ್ ಮಾಡ್ತಾ ಇದ್ರೆ ಅಂದ್ರೆ ಕೆಲವು ಅರ್ಥ ಇಲ್ಲ. ಆದ್ರೆ ನಾವು ಮಲೆ ಮಹದೇಶ್ವರರ ಒಂದು ತತ್ವ, ಅವರು ಜನಮಾನಸಕ್ಕೆ ಕೈಗೊಂಡಂತಹ ಕಲ್ಯಾಣ ಕಾರ್ಯಗಳು, ಇವನ್ನ ನೋಡಿ ಅವನ್ನ ಆಚರಿಸಿದ್ರೆ ಈ ಮಲೆ ಮಹದೇಶ್ವರರ ಜಯಂತಿ ಕೂಡ ಸಾರ್ಥಕ ಆಗುತ್ತೆ. ಈಗ ಕಾರ್ಯಕ್ರಮ ಪ್ರಾರಂಭ ಮಾಡೋದಕ್ಕಿಂತ ಪೂರ್ವದಲ್ಲಿ ನಾವೊಂದು ಧ್ವನಿಯನ್ನ ಕೇಳಿಸ್ತಾ ಇದ್ದೋ. ಇದು ಶ್ರೀ ಮಲೆಯ ಮಹಾದೇವ ಅಂತ ಸಾಕ್ಷ್ಯ ಚಿತ್ರ ಐವತ್ತಾರು ನಿಮಿಷ ಇದೆ. ಐವತ್ತಾರು ನಿಮಿಷದಲ್ಲಿ ಮಲೆ ಮಹದೇಶ್ವರರ ಜನನ, ಅವರು ಎಲ್ಲಿ ಎಲ್ಲಿ ಹೋಗಿ ಕಲ್ಯಾಣ ಕಾರ್ಯಗಳನ್ನ ಮಾಡಿಕೊಂಡು ಬಂದರು, ನಂತರ ಯಾವ್ಯಾವ ಸ್ಥಳಗಳಲ್ಲಿ ಅವರು ಪೂಜಾನುಷ್ಠಾನ ಮತ್ತು ಶಿವಲಿಂಗ ಅನುಷ್ಠಾನವನ್ನ, ಲಿಂಗಾನುಷ್ಠಾನವನ್ನ ಮಾಡಿದ್ರು, ಇವೆಲ್ಲವನ್ನ ಕೊಟ್ಟಿದ್ದೇವೆ. ನಂತರ ಮಲೆ ಮಹದೇಶ್ವರರ ನಡುಮಲೆಯಲ್ಲಿ ಐಕ್ಯ ಆಗುವಂತದ್ದು. ಇದನ್ನ ಪ್ರದರ್ಶನ ಮಾಡಬೇಕಾಗಿತ್ತು, ಆದ್ರೆ ಇವತ್ತು ಸಮಯದ ಅನಾನುಕೂಲದಿಂದ, ಸಮಯದ ತೊಂದರೆಯಿಂದ ಇವತ್ತು ಆಗ್ತಾ ಇಲ್ಲ. ಆದ್ರೂ ಮೊಬೈಲ್ ಅಲ್ಲಿ ಇದೆ. ನೀವು ಮಲೆಯ ಮಹಾದೇವ ಅಂತ ಮೊಬೈಲ್ ಅಲ್ಲಿ ನೀವು ಟ್ಯಾಪ್ ಮಾಡಿದ್ರೆ ಆ ಸಾಕ್ಷ್ಯ ಚಿತ್ರ ತೆರ್ಕೊಳ್ಳುತ್ತೆ. ಅಥವಾ ಶರಣು ವಿಶ್ವವಚನ ಫೌಂಡೇಶನ್ ಅಂತ ತೆರೆದ್ರೆ ಅಲ್ಲಿ ಮಲೆಯ ಮಹದೇಶ್ವರರ ಬಗ್ಗೆ ವಿಶೇಷವಾಗಿ ಒಂದು ಸಾಕ್ಷ್ಯ ಚಿತ್ರವನ್ನ ಕೊಟ್ಟಿದ್ದೇವೆ. ಅದನ್ನ ನೋಡೋದ್ರ ಮುಖಾಂತರ ಆ ಮಲೆ ಮಹದೇಶ್ವರರ ಕೃಪೆಗೆ ಪಾತ್ರರಾಗಬೇಕಾಗುತ್ತೆ ಬಂಧುಗಳೇ.
ಮುಖ್ಯವಾಗಿ ಈ ಒಂದು ಘಟ್ಟ ಪ್ರಾರಂಭವಾದದ್ದು ಹನ್ನೆರಡನೇ ಶತಮಾನದಲ್ಲಿ. ಹನ್ನೆರಡನೇ ಶತಮಾನದಲ್ಲಿ ಪ್ರಾರಂಭವಾದಂತಹ ಈ ಒಂದು ವಚನ ಚಳುವಳಿ ನಂತರದ ವರ್ಷಗಳಲ್ಲಿ, ನಂತರದ ಶತಮಾನಗಳಲ್ಲಿ ಅದು ವಿಶೇಷವಾಗಿ ಬೆಳ್ಕೊಂಡು ಬರುತ್ತೆ. ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು ಕಲ್ಯಾಣಕ್ಕೆ ಅಥವಾ ಜನಮಾನಸಕ್ಕೆ, ನಮ್ಮ ಲೋಕಕ್ಕೆ ನೀಡಿದಂತಹ ಎರಡು ಕೊಡುಗೆಗಳು, ಒಂದು ಕಾಯಕ, ಮತ್ತೊಂದು ದಾಸೋಹ. ಯಾವುದೇ ವ್ಯಕ್ತಿ ಪರಿಪೂರ್ಣ ಆಗ್ಬೇಕಾದ್ರೆ ಮೂರು ಶುದ್ಧಿಗಳು ತುಂಬಾ ಅವಶ್ಯಕ ಅಂತ ಹೇಳ್ತಾರೆ. ಒಂದು ತನುಶುದ್ಧಿ, ಮತ್ತೊಂದು ಮನಶುದ್ಧಿ, ಇನ್ನೊಂದು ಭಾವಶುದ್ಧಿ. ತನುಶುದ್ಧಿಗೆ ಏನ್ ಕೊಟ್ರು? ಕಾಯಕವನ್ನ ಕೊಟ್ರು. ನಾವು ಶುದ್ಧಿ ಆಗ್ಬೇಕು ಅಂದ್ರೆ ಕಾಯಕ. ಮನಶುದ್ಧಿಗೆ ಏನನ್ನ ಕೊಟ್ಟಿದ್ದಾರೆ? ಇಷ್ಟಲಿಂಗವನ್ನ ಕೊಟ್ಟಿದ್ದಾರೆ. ಆ ಇಷ್ಟಲಿಂಗವನ್ನ ಕೊಟ್ಟಿರೋದು ಎದೆ ಮೇಲೆ ಇಟ್ಟುಕೊಂಡು ನಮ್ಗೆ ಯಾವಾಗ ಸಮಯ ಆಗುತ್ತೆ, ತ್ರಿಕಾಲ ಪೂಜೆ ಅಂತ ಹೇಳ್ತೀವಿ, ನೀವು ಯಾವಾಗ ಸಮಯ ಆಗುತ್ತೆ ಅದನ್ನ ನೀವು ನೀವು ಶಿವಯೋಗವನ್ನ ಮಾಡ್ಬೋದು. ಇದಕ್ಕೆ ಸಮಯ ಇಲ್ಲ, ಟ್ವೆಂಟಿ ಫೋರ್ ಬೈ ಸೆವೆನ್ ನಾವು ಹೇಗೆ ಎದೆ ಮೇಲೆ ಧರಿಸಿರ್ತೀವಿ, ಬಟ್ ಅದನ್ನ ದಯಮಾಡಿ ಗೂಟಕ್ಕೆ ಸಿಕ್ಸ್ಬೇಡಿ. ಪ್ರತಿಯೊಬ್ಬರು ಕೂಡ ಇಷ್ಟಲಿಂಗವನ್ನ ಕೊಟ್ಟಿರೋದು ದೇವರಾಗೋದಿಕ್ಕೆ, ಮಾನವನೇ ಮಹಾದೇವನಾಗೋದಿಕ್ಕೆ ಈ ಶರಣರು ಕೊಟ್ಟಿರುವಂತದ್ದು. ಆದ್ರೆ ಅದನ್ನ ಸಲ್ಲಿಸಿದಾಗ ನಂತರ ಮಾನವನೇ ಆಗ್ತೀವಿ ನಾವು. ಆದುದರಿಂದ ಮಾನವನು ಮಹಾದೇವ ಆಗುವಂತ ಪ್ರಕ್ರಿಯೆ ಇರುವಂತದ್ದು ಈ ಒಂದು ಶಿವಯೋಗದಿಂದ. ಅಂತ ಒಂದು ಇಷ್ಟಲಿಂಗವನ್ನ ಮನಃಶುದ್ಧಿಗೆ ಕೊಡ್ತಾರೆ. ನಂತರ ಇರೋದು ಭಾವಶುದ್ಧಿ. ಈ ಭಾವಶುದ್ಧಿ ಆಗೋದು ಯಾವ್ದ್ರಿಂದ ಅಂದ್ರೆ ದಾಸೋಹದಿಂದ. ಈ ಒಂದು ಮೂರು ಶುದ್ಧಿಗಳು ನಮ್ಮ ಲಿಂಗಾಯತ ಧರ್ಮದಲ್ಲಿ ಇರೋದ್ರಿಂದ ಎಲ್ಲಾ ಶುದ್ಧಿಗಳು ಆಗಿ ಪರಿಪೂರ್ಣ ವ್ಯಕ್ತಿತ್ವವನ್ನು ಯಾರು ಕಟ್ಕೊಳ್ತೀವಿ ಅಂದ್ರೆ, ಯಾರು ಲಿಂಗಾಯತರಾಗಿ ಹುಟ್ಟಿದ್ದೇವೆ ಅವರೆಲ್ಲರೂ ಕೂಡ ಪರಿಪೂರ್ಣ ವ್ಯಕ್ತಿಗಳಾಗಿ ರೂಪುಗೊಳ್ತಾರೆ ಅನ್ನೋದನ್ನ ಈ ಒಂದು ಸಂದರ್ಭದಲ್ಲಿ ನಾವು ತಿಳ್ಕೊಳ್ಬೇಕಾಗುತ್ತೆ. ಅದರಲ್ಲಿ ಮುಖ್ಯವಾಗಿ ಕಾಯಕ. ನಾ ಹೆಚ್ಚಿಗೆ ಮಾತನಾಡಕ್ ಹೋಗೋದಿಲ್ಲ, ಯಾಕಂದ್ರೆ ನಮ್ಮ ಬೆಟ್ಟದಪುರ ಶ್ರೀಗಳ ಜೊತೆ ವಿಶೇಷವಾಗಿ ನಾವು ಇಲ್ಲಿ ವೇದಿಕೆಯನ್ನು ಹಂಚ್ಕೊಂಡಿದ್ದೀವಿ. ಅವರ ನುಡಿಗಳನ್ನ, ಅವರ ಆಶೀರ್ವಚನವನ್ನು ಮತ್ತೆ ಪೂಜ್ಯ ಶ್ರೀಗಳ ಒಂದು ಆಶೀರ್ವಚನವನ್ನು ನಾವು ಕೂಡ ಕೇಳುವ ಉತ್ಸುಕದಲ್ಲಿ ನಾನಿದ್ದೇನೆ. ಕೆಲವೇ ಒಂದು ಹತ್ತು ಹದಿನೈದು ನಿಮಿಷಗಳಲ್ಲಿ ನನ್ನ ನುಡಿಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಕಾಯಕ ಅನ್ನೋದು ಒಂದು ವಿಶೇಷವಾದದ್ದು. ನಾವು ತನುವನ್ನ ಬಳಲಿಸ್ಬೇಕು, ತನುವನ್ನ ದಂಡಿಸ್ಬೇಕು. ದಂಡಿಸಿದಾಗ ಮಾತ್ರ ಕಾಯಕ ಮಾಡಬೇಕು. ಆ ಕಾಯಕ ಹೇಗೆ ಅಂದ್ರೆ, ಅದಕ್ಕೆ ವಿಶೇಷವಾದದ್ದು ಗುರುಮಲ್ಲೇಶ್ವರರು ಮುಮ್ಮಡಿ ಕೃಷ್ಣರಾಜ ಒಡೆಯರಿಂದಲೇ ಕೂಡ ಕಾಯಕವನ್ನ ಮಾಡಿಸಿರೋದನ್ನ ಕಥೆಯಲ್ಲಿ ನೋಡ್ತೀವಿ. ಗುರುಮಲ್ಲೇಶ್ವರದ್ದು ಕೂಡ ಸಾಕ್ಷ್ಯ ಚಿತ್ರವನ್ನ ನಾವು ಮಾಡಿದ್ದೇವೆ. ಆ ಸಾಕ್ಷ್ಯ ಚಿತ್ರದಲ್ಲಿ ನೋಡಿ, ಯಾಕಂದ್ರೆ ಒಂದೊಂದು ಕತೆ ಹೇಳೋಕ್ ಹೋಯ್ತು ಅಂದ್ರೆ ಹತ್ತತ್ತು ನಿಮಿಷ ಹದಿನೈದು ನಿಮಿಷ ಹೋಗುತ್ತೆ, ಅದಕ್ಕೆ ಕಥೆಯನ್ನು ಹೇಳೋದಕ್ಕೆ ಹೋಗೋದಿಲ್ಲ. ಅದರಲ್ಲಿ ಮುಖ್ಯವಾಗಿ ಹನ್ನೆರಡನೇ ಶತಮಾನದಲ್ಲಿ ಒಬ್ರು ಮಾದಾರ ಧೂಳಯ್ಯ ಅಂತ ಬರ್ತಾರೆ. ಮಾದಾರ ಧೂಳಯ್ಯ ಅನ್ನೋ ಶರಣರು ಅವರು ಪಾದರಕ್ಷೆಯನ್ನ ಒಲಿತಾ ಇರ್ತಾರೆ. ಒಲಿಬೇಕಾದ್ರೆ ಆ ಸೂಜಿಯಲ್ಲಿ ಪಾದರಕ್ಷೆ ಅಟ್ಟವನ್ನ ಒಲಿಯಬೇಕಾದ್ರೆ ಆ ಸೂಜಿಯ ಮೊನೆಯಲ್ಲಿ ಪರಮೇಶ್ವರ ಪ್ರತ್ಯಕ್ಷನಾಗ್ತಾನಂತೆ. ಇದನ್ನ ನಾನು ಯಾವುದೇ ಪುರಾಣ ಅಲ್ಲ, ಈ ನೀವು ಯಾವುದೇ ಒಂದು ವಚನ ಸಾಹಿತ್ಯವನ್ನ ತೆಗೆದು, ನೀವು ವಚನ ಸಾಹಿತ್ಯವನ್ನ ಮೊಬೈಲ್ ಇದ್ರೆ ಅಲ್ಲೇ ನೋಡಬಹುದು. ವಚನ ಸಂಪುಟ ಅಂತ ಹೊಡೀರಿ, ಮೊಬೈಲ್ ಅಲ್ಲಿ ಕ್ರೋಮ್ಗೆ ಹೋಗ್ಬಿಟ್ಟು ವಚನ ಸಂಪುಟ ಅಂತ ಹೊಡೆದ್ರೆ ಆ ವಚನ ಸಂಪುಟ ನಮ್ಮ ಸಿರಿಗೆರೆಯ ತರಳಬಾಳು ಬೃಹನ್ಮಠದವರು ಏನ್ ಮಾಡಿದ್ದಾರೆ, ಒಂದು ಆಪ್, ಇದನ್ನ ಏನು ವೆಬ್ಸೈಟ್, ಆಪ್ ಅಲ್ಲ, ವೆಬ್ಸೈಟ್ ಅನ್ನೇ ಜಾಲತಾಣವನ್ನೇ ಬಿಟ್ಟಿದ್ದಾರೆ. ಅಲ್ಲಿ ಎಲ್ಲಾ ವಚನಗಳು ಇಪ್ಪತ್ತೆರಡು ಸಾವಿರ ವಚನಗಳು ಕೂಡ ತೆರ್ಕೊಳ್ಳುತ್ತೆ. ಬಸವಣ್ಣವರ ವಚನಗಳು ಅದರಲ್ಲಿ ನಿಮ್ಗೆ ಕೆಲವು ಧ್ವನಿ ಕೂಡ ಕೊಟ್ಟಿರ್ತಾರೆ. ಧ್ವನಿ ಸಿಂಬಲ್ ಅಂದ್ರೆ ಮ್ಯೂಸಿಕ್ ಸಿಂಬಲ್ ಕೊಟ್ಟಿರ್ತಾರೆ, ಅದು ಗಾಯನ ಕೂಡ ಇರುತ್ತೆ. ಇಪ್ಪತ್ತೆರಡು ಸಾವಿರ ವಚನಗಳಲ್ಲಿ ಮೂರು ಸಾವಿರ ವಚನಗಳನ್ನ ಗಾಯನನು ಕೂಡ ಕೊಟ್ಟಿದ್ದಾರೆ. ಆ ವಚನ ಸಂಪುಟವನ್ನು ಮೊಬೈಲ್ ಅಲ್ಲಿ ನಾವು ಬೇರೆ ಬೇರೆದನ್ನ ನೋಡೋದಕ್ಕಿಂತ ಇವೆಲ್ಲವನ್ನ ನೋಡಿದಾಗ ನಮ್ಮ ಏನಾಗುತ್ತೆ, ಕರ್ಣಗಳು ಪಾವನ ಆಗುತ್ತೆ. ಅಂತಹ ವಚನ ಸಂಪುಟದಲ್ಲಿ ಮಾದಾರ ಧೂಳಯ್ಯ, ಅದರಲ್ಲಿ ಬಸವಣ್ಣ, ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು, ಚನ್ನ ಬಸವಣ್ಣ ಮತ್ತೆ ಎಲ್ಲಾ ಶರಣರು ಅಂತ ಬರುತ್ತೆ. ಎಲ್ಲಾ ಶರಣರನ್ನ ನೀವು ಕ್ಲಿಕ್ ಮಾಡಿದಾಗ ಎಲ್ಲಾ ಇನ್ನೂರ ಐವತ್ತಕ್ಕೂ ಹೆಚ್ಚು ಶರಣರು ಬರ್ತಾರೆ. ಅವರ ಮುಂದೆ ಕ್ಲಿಕ್ ಮಾಡಿದಾಗ ಆ ವಚನಗಳು ತೆರ್ಕೊಳ್ಳುತ್ತೆ. ಅದರಲ್ಲಿ ಇರುವಂತಹ ಒಂದು ವಚನ, ಆ ವಚನ ಯಾವುದು ಅಂದ್ರೆ, ಅಟ್ಟೆಯ ಚುಚ್ಚುವ ಉಳಿಯ ಮೊನೆಯಲ್ಲಿ ಪ್ರತ್ಯಕ್ಷವಾದ ಪರಮೇಶ್ವರನ ಕಂಡು, ಇತ್ತಲೇ ಕೈಯ ಕಾಯದ ತಿಟ್ಟಿಯ ಹೊತ್ತಾಡುವನ ಮುಂದೆ ನಿನ್ನ ಭಕ್ತರ ಟಾವಿನಲ್ಲಿಗೆ ಹೋಗಿ ಮುಕ್ತಿಯ ಮಾಡು. ನೀ ಹೊತ್ತ ಬಹುರೂಪ ತಪ್ಪದೆ ರಜತ ಬೆಟ್ಟಕ್ಕೆ ಹೋಗಿ ನಿನ್ನ ಭಕ್ತರ ಮುಕ್ತಿಯ ಮಾಡು. ಅಂದ್ರೆ ಪರಮೇಶ್ವರ ಎಲ್ಲಿದ್ದಾನೆ? ರಜತ ಬೆಟ್ಟದಲ್ಲಿದ್ದಾನೆ ಅಂತ ಹೇಳ್ತಾರಲ್ಲ, ನೀನ್ ನನ್ನ ಹತ್ರ ಬರಬೇಡ, ನಾ ಕಾಯಕ ಮಾಡ್ತಾ ಇದ್ದೀನಿ, ಕಾಯಕಕ್ಕೆ ತೊಂದರೆ ಕೊಡಬೇಡ ಅಂತ ಪರಮೇಶ್ವರನಿಗೆ ಹೇಳ್ತಾ ಇದ್ದಾರೆ. ನಾವಾಗಿದ್ರೆ ಪರಮೇಶ್ವರ ಏನಾದ್ರೂ ಎದುರಿಗೆ ಪ್ರತ್ಯಕ್ಷ ಆಗ್ಬಿಟ್ರೆ ಎಲ್ಲಾ ಕೆಲಸವನ್ನು ಬಿಟ್ಬಿಟ್ಟು ಅವ್ನ್ ಜಪ ಮಾಡ್ತಾ ಕೂತ್ಕೊಂಡ್ಬಿಡ್ತಾ ಇದ್ದ. ಆದ್ರೆ ಅವ್ರು ಹೇಳ್ತಾರೆ, ನೀವ್ ಹೋಗು, ರಜತ ಬೆಟ್ಟಕ್ಕೆ ಹೋಗು, ನಿನ್ನ ಭಕ್ತರ ಮುಕ್ತಿಯ ಮಾಡು. ಕಾಮ ಧೂಮ ಧೂಳೇಶ್ವರನ ಕರುಣದಿಂದ ನೀನೇ ಬದುಕು ಅಂತ ಹೇಳ್ಬಿಡ್ತಾರೆ. ಅಂತಹ ಒಂದು ವಿಶೇಷವಾದಂತಹ ಶರಣ ಪರಂಪರೆ ಕೊಟ್ಟಿರುವಂತಹ ಕಾಯಕವನ್ನ ನಾವು ಜೀವನದಲ್ಲಿ ಅಳವಡಿಸಿಕೊಂಡಾಗ ನಮ್ಮ ತನುಶುದ್ಧಿ ಆಗುತ್ತೆ. ನಂತರ ಮನಃಶುದ್ಧಿ. ಮನಃಶುದ್ಧಿಗೆ ಇಷ್ಟಲಿಂಗ. ಇಷ್ಟಲಿಂಗವನ್ನ ವಿಶೇಷವಾಗಿ ನಾವು ಏನ್ ಮಾಡ್ತಾ ಇದ್ವಿ, ಯೋಗ, ಶಿವಯೋಗದ ರೀತಿಯಲ್ಲಿ ನಾವು ಮಾಡಬೇಕಾಗತ್ತೆ. ಅದರಲ್ಲಿ ನಂತರ ಭಾವಶುದ್ಧಿ ಅಂದ್ರೆ ದಾಸೋಹ. ಅಂತಹ ತನು ಮನ ಶುದ್ಧಿಯಾಗಿ ಬಂದಂತವರೇ ನಮ್ಮ ಶ್ರೀ ಮಲೆಮಹದೇಶ್ವರರು. ಇವರು ಹದಿನಾಲ್ಕನೇ ಶತಮಾನ ಶ್ರೀಶೈಲದಲ್ಲಿ ಚಂದ್ರಶೇಖರ ಮೂರ್ತಿ ಮತ್ತೆ ಉತ್ತರಾಜಮ್ಮ ಅನ್ನೋ ದಂಪತಿಗಳ ಸುಪುತ್ರರಾಗಿ ಮಲೆಮಹದೇಶ್ವರರು ಆಂಧ್ರ ಪ್ರದೇಶದಲ್ಲಿರೋದು ಶ್ರೀಶೈಲ. ಅಲ್ಲಿ ಹುಟ್ಟಿ ನಂತರ ನಮ್ಮ ಈ ಕುಂತೂರು ಮಠದಲ್ಲೇ ಇರ್ತಾರೆ. ಪ್ರಭುದೇವರ ಶಿಷ್ಯರಾದಂತಹ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳು ಹೋಗಿ ಶ್ರೀಶೈಲದಲ್ಲಿ ಆ ಮಲೆಮಹದೇಶ್ವರನ ಈ ಕಡೆ ಕರ್ಕೊ ಬರ್ತಾರೆ. ಕರ್ಕೊಂಡು ಬಂದು ಎಲ್ಲೆಲ್ಲಿ ಅನೇಕ ಸ್ಥಳಗಳಿಗೆ ಅವರು ಪಾದಾರ್ಪಣೆಯನ್ನ ಮಾಡಿ ನಂತರ ಎಲ್ಲಿ ಹೋಗ್ತಾರೆ? ಭೀಮನ ಕೊಲ್ಲಿಗೆ ಹೋಗ್ತಾರೆ. ಭೀಮನ ಕೊಲ್ಲಿಲೂ ಕೂಡ ಮಲೆಮಹದೇಶ್ವರರು ಪಾದವನ್ನ ಇಟ್ಟಿ ಅಲ್ಲೂ ಅನೇಕ ದಿನಗಳ ಕಾಲ ಅಲ್ಲಿ ಇದ್ದದ್ದನ್ನ ನಾವು ನೋಡ್ತೇವೆ. ಎಲ್ಲಿ ಅವರು ಪಾದ ಇಟ್ಟಿದ್ದಾರೋ ಅಲ್ಲಿ ದೇವಸ್ಥಾನಗಳಾಗಿದೆ. ಮಲೆ ಮಹದೇಶ್ವರರ ದೇವಸ್ಥಾನಗಳು ಎಲ್ಲೆಲ್ಲಿ ಹೋಗಿದ್ದಾರೆ ಅಲ್ಲೆಲ್ಲ ಮಲೆ ಮಹದೇಶ್ವರ ದೇವಸ್ಥಾನಗಳಾಗಿರೋದನ್ನ ನೋಡ್ಬೋದು. ನಂತರ ಎಲ್ಲಿಗೆ ಬರ್ತಾರೆ? ಸುತ್ತೂರಿಗೆ ಬರ್ತಾರೆ.
ಸುತ್ತೂರಿಗೆ ಬಂದಾಗ ಅಲ್ಲಿ ಸಿದ್ಧ ನಂಜ ದೇಶಿಕೇಂದ್ರ ಸ್ವಾಮಿಗಳು, ಪೂಜ್ಯ ಆ ಸುತ್ತೂರು ಮಠದ ನಾಲ್ಕನೇ ಜಗದ್ಗುರುಗಳವರು. ಆಗ ಅವರು ಮಲೆಮಹದೇಶ್ವರರಿಗೆ ರಾಗಿ ಕಲ್ಲನ್ನ ಕೊಡ್ತಾರೆ. ಈಗ ನೀವು ನೋಡ್ಬೋದು, ತೋರುಗದ್ದಿಗೆಯಲ್ಲಿ ರಾಗಿ ಕಲ್ಲನ್ನು ಕೂಡ ಇಟ್ಟಿದ್ದಾರೆ. ಅಲ್ಲಿ ಮಲೆಮಹದೇಶ್ವರರು ವಿಶೇಷವಾಗಿ ಆ ರಾಗಿಯನ್ನ ಯಾವ ರೀತಿ ಬೀಸುತ್ತಿದ್ರು ಅಂದ್ರೆ, ಒಂದ್ ರೀತಿ ಮೆಷಿನ್ ರೀತಿ ತಾಂತ್ರಿಕವಾಗಿ ಅದು ಆಗ್ತಾ ಇತ್ತಂತೆ, ರನ್ ಆಗ್ತಾ ಇತ್ತಂತೆ. ಅವರ ಒಂದು ಆ ದೂರದೃಷ್ಟಿ ಇದೆಲ್ಲವನ್ನು ನೋಡಿ ತುಂಬಾ ಖುಷಿ ಆಗ್ಬಿಡುತ್ತೆ. ಆಗ ಅಲ್ಲಿ ಒಂದು ಗಾದೆ ಉಟ್ಕೊಳ್ಳುತ್ತೆ, ಅಂದ್ರೆ ದೇವರಿಗೂ ಕೂಡ ಕಾಯಕ, ಮಲೆಮಹದೇಶ್ವರ ಅಂದ್ರೆ ಒಂದ್ ರೀತಿ ದೇವರ ರೀತಿಯಲ್ಲಿ ದೇವರಿಗೂ ಕಾಯಕವನ್ನ ಮಾಡಿಸ್ತಾರೆ ಅನ್ನೋ ಒಂದು ಭಾವ. ಆಗ ಸುತ್ತೂರು ಸುಖ ಅಂತ ಬಂದ್ರು ಕೂಡ ಕುಕ್ಕಿಯಲ್ಲಿ ರಾಗಿ ತುಂಬಿಟ್ರು ಅಂತ ಒಂದು ಗಾದೆ ಮಾತುಟ್ಕೊಳ್ತು. ಇನ್ನೂ ಕೂಡ ಅದು ಪ್ರಚಲಿತ ಇರೋದನ್ನ ನಾವು ನೋಡ್ಬೋದು. ಅಂತಹ ಮಲೆ ಮಹದೇಶ್ವರ ನಂತರ ಎಲ್ಲಿಗೆ ಬರ್ತಾರೆ? ವಾಟಾಳು ಮಠಕ್ಕೆ ಬರ್ತಾರೆ. ವಾಟಾಳು ಮಠಕ್ಕೆ ಬಂದಾಗ ಅವಾಗ ರಾಗಿ ಅಂಬಲಿಯನ್ನ ಕೊಡ್ತಾರಂತೆ. ಅಂಬಲಿಯನ್ನ ಕೊಟ್ಟಾಗ ಅಂಬಲಿಯನ್ನ ಕುಡಿದು ತೃಪ್ತಿಯಾಗಿ ಈ ಅಂಬಲಿಯೇ ತುಪ್ಪ ಅನ್ನವಾಗಲಿ ಅಂತ ಹಾರಿಸಿ ಬರ್ತಾರೆ. ತದನಂತರ ಕುಂತೂರು ಬರ್ತಾರೆ. ಇಲ್ಲಿ ಅವರ ಒಂದು ಕಾರ್ಯಕ್ಷೇತ್ರ ವಿಶೇಷವಾಗಿ ಸಾಧನೆ ಮಾಡುತ್ತೆ ಕುಂತೂರು ಮಠದಲ್ಲಿ. ಅದನ್ನು ಸಾಕ್ಷ್ಯಚಿತ್ರದಲ್ಲಿ ಪೂಜ್ಯ ಶಿವಪ್ರಭು ಸ್ವಾಮೀಜಿಗಳು ಕೂಡ ಅದರಲ್ಲಿ ಒಂದು ವಿಶೇಷವಾಗಿ ಮಾತನಾಡಿದ್ದಾರೆ, ಅದನ್ನ ನೀವು ಕೇಳಿ. ನಂತರ ಇಲ್ಲಿ ಅನೇಕ ವರ್ಷಗಳ ಕಾಲ ಇದ್ದು ತದನಂತರ ನಡುಮಲೆಗೆ ಹೋಗ್ತಾರೆ, ನಾಗಮಲೆಗೆ ಹೋಗ್ತಾರೆ. ನಾವು ನಾಗಮಲೆವರೆಗೂ ಕೂಡ ಹೋಗಿದ್ದೇವೆ. ಅಲ್ಲಿ ನಾಗಮಲೆಗೆ ಹೋಗ್ಬೇಕಾದ್ರೆ ತುಂಬಾ ಕಷ್ಟ, ತುಂಬಾ ಕೆಲವರು ಹೋಗಿರ್ಬೋದು. ಆದ್ರೆ ನಾನು ನಮ್ಮ ಮನೆಯವರು ಇಬ್ರು ಕೂಡ ಅಲ್ಲಿಗೆ ಹೋಗಿ ನಮ್ಮ ಇಬ್ಬರ ಧ್ವನಿಯಲ್ಲಿ ಆ ಒಂದು ಸಾಕ್ಷ್ಯಚಿತ್ರ ಮೂಡಿ ಬಂದಿದೆ. ಆ ನಾಗಮಲೆ ಏಳು ಕಿಲೋಮೀಟರ್ ಜೀಪಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಬದುಕದುವಲ್ಲ ಅಂತ ಬಂದ್ಬಿಟ್ಟ. ಯಾಕಂದ್ರೆ ಹೋಗಿ ಹೋಗಿ ಇದಕ್ಕೆ ಗುದ್ದಬೇಕು, ಯಾವ್ದು ಬಂಡೆಗೆ ಗುದ್ದಬೇಕು, ಆ ಒಂದು ಭಾವ ಬರುತ್ತೆ ಗುರುಗಳ. ಆ ಒಂದು ಜೀವವನ್ನು ಇಟ್ಕೊಂಡ್ವಲ್ಲ, ಅದಕ್ಕೆ ಅವ್ರು ಎಷ್ಟೋ ದುಡ್ಡು ಕೇಳ್ದ, ಅದಕ್ಕ ನೀನು ನಿನ್ ಜೀವ ಹಿಡ್ಕೊಂಡು ಕೊಟ್ಟಿದ್ಯಲ್ಲ ಅಂತ ನಾವು ಡಬಲ್ ದುಡ್ಡು ಕೊಟ್ಟ ಗುರುಗಳೇ ಅವ್ರಿಗೆ. ಆ ಒಂದು ಇದರಲ್ಲಿ ಆ ಒಂದು ಸಂಧಿಯಲ್ಲಿ ಓಡಿಸ್ಕೊಂಡು ಹೋಗ್ತಾನಲ್ಲ, ಅನಂತ ನಾವು ಏಳು ಕಿಲೋಮೀಟರ್ ನಡಿಬೇಕು, ಒಟ್ಟು ಹದಿನೈದು ಕಿಲೋಮೀಟರ್, ಏಳುವರೆ ಕಿಲೋಮೀಟರ್ ನಡ್ಕೊಂಡು ಹೋಗ್ತೀವಿ. ಅಲ್ಲಿಂದ ಏಳುವರೆ ಕಿಲೋಮೀಟರ್ ಇಂದ ನಾವು ನಡ್ಕೊಂಡು ಹೋಗ್ಬೇಕು. ನಡ್ಕೊಂಡು ಹೋದಾಗ ಏಳು ಬೆಟ್ಟಗಳನ್ನ ಹತ್ಬೇಕಲ್ಲಿ, ಎಲ್ಲ ಒಂದೊಂದು ಸಾವಿರ ಮೀಟರ್ ಎತ್ತರ ಅದು ಇರುವಂತದ್ದು ಒಂದೊಂದು ಬೆಟ್ಟವು ಕೂಡ ಹತ್ತಿ ಹಿಡಿಬೇಕು. ನಂತರ ಬರುವಂತದ್ದೇ ನಾಗಮಲೆ. ಅಲ್ಲಿ ಎಂಟುನೂರು ಮೀಟರ್ ಎತ್ತರದಲ್ಲಿ ಅಲ್ಲಿ ಮಹದೇಶ್ವರರು ಅಲ್ಲಿ ತಪಸ್ಸನ್ನ ಆಚರಿಸ್ತಾ ಇರ್ತಾರೆ. ಬಿಸಿಲಾದಾಗ ನಾಗರಹಾವು ಬಂದು ಅವರಿಗೆ ಒಂದು ಏನ್ ಮಾಡುತ್ತೆ, ನೆರಳನ್ನ ನೀಡುತ್ತೆ ಅಂತ ಹೇಳಿ ಈಗ ಅಲ್ಲಿ ಇರುವಂತಹ ಮೂರ್ತಿ ಕೂಡ ಆ ಒಂದು ನಾಗರ ಹಾವಿನಲ್ಲಿ ಆ ಒಂದು ಅವರಿಗೆ ನೆರಳನ್ನ ನೀಡುತ್ತಾ ಇರುವಂತದ್ದನ್ನು ಕೂಡ ಕಾಣಬಹುದು. ಆ ನಾಗಮಲೆಯವರೆಗೂ ಕೂಡ ಹೋಗಿ ನಾವು ಸಾಕ್ಷ್ಯಚಿತ್ರವನ್ನ ಮಾಡಿ ಬಂದಿದ್ದೇವೆ. ತದನಂತರ ಅವರು ಎಲ್ಲಿಗೆ ಬರ್ತಾರೆ? ಸಾಲೂರು. ಅಲ್ಲಿ ಸಾಲೂರಲ್ಲಿ, ಸಾಲೂರು ಅಂತ ಕರಿತೀವಿ, ಸಾಲೂರು ಇದಲ್ಲ, ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನಲ್ಲಿ ಒಂದು ಸಾಲೂರು ಅಂತ ಇದೆ. ಆ ಸಾಲೂರಿನಿಂದ ಮುಪ್ಪಿನ ಸ್ವಾಮಿಗಳು ಎಲ್ಲಿಗೆ ಬರ್ತಾರೆ? ನಮ್ಮ ಮಲೆಮಹದೇಶ್ವರ ಬೆಟ್ಟದಲ್ಲಿರುವ ಸಾಲೂರಿಗೆ ಬರ್ತಾರೆ. ಆದುದರಿಂದ ಅವರು ಸ್ಥಾಪಿಸಿದಂತಹ ಮಠವಾಗಿ ಸಾಲೂರು ಮಠ ಅಂತ ಹೆಸರನ್ನ ಪಡ್ಕೊಳ್ಳುತ್ತೆ.
ಅಂತಹ ಸಾಲೂರು ಮಠದಲ್ಲಿ ಮಲೆಮಹದೇಶ್ವರರು, ಮುಪ್ಪಿನ ಸ್ವಾಮಿಗಳು ಮತ್ತೆ ನಮ್ಮ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳೆಲ್ಲ ಸೇರಿ ಮಲೆ ಮಹದೇಶ್ವರರು ಏನ್ ಮಾಡ್ತಾರೆ, ಮುಹೂರ್ತ ಕಂಬವನ್ನ ನೆಡ್ತಾರೆ. ಮುಹೂರ್ತ ಕಂಬವನ್ನ ನೆಟ್ಟಿ ಮುಹೂರ್ತ ಕಂಬ ಎಂದು ಕೂಡ ಮುಪ್ಪಾಗದಿರಲಿ ಅಂತ ಹೇಳ್ತಾರೆ. ಇಂದಿಗೂ ಕೂಡ ನಾವು ಹದಿನಾಲ್ಕನೇ ಶತಮಾನದ ಮುಹೂರ್ತ ಕಂಬವನ್ನ ಇಪ್ಪತ್ತೊಂದನೇ ಶತಮಾನ ಆದ್ರೂ ಕೂಡ ನಾವು ನೋಡ್ಬೋದು. ಎಲ್ಲ ನೋಡಿದೀರ ಅಂತ ನಾನು ಅಂದುಕೊಂಡಿದ್ದೇನೆ. ತದನಂತರ ಮಲೆ ಮಹದೇಶ್ವರರು ಅಲ್ಲೇ ಕೆಲವು ವರ್ಷಗಳ ಕಾಲ ಇದ್ದು ಅವರು ಆ ಪ್ರತ್ಯಕ್ಷ ಇರುವಂತವ್ರು ನಂತರ ಮಾಯ ಆದಂಗ ಆಗ್ಬಿಡ್ತಾರೆ. ನಂತರ ಅವರು ಗೋಚರ ಆದದ್ದೇ ಆ ಒಂದು ಲಿಂಗದ ರೂಪದಲ್ಲಿ. ಆ ಲಿಂಗದ ರೂಪದಲ್ಲಿ ಆದಾಗ ಅಲ್ಲಿ ಆ ಒಂದು ದೇವಸ್ಥಾನ ನಿರ್ಮಾಣ ಆಗುತ್ತೆ. ಅದೆಲ್ಲ ಸಂಪೂರ್ಣವಾಗಿ ನಾವು ವಿಶೇಷವಾಗಿ ಕೊಟ್ಟಿದ್ದೇವೆ, ಅದೆಲ್ಲವನ್ನ ನೋಡಿ ಅಂತ ಹೇಳ್ತಾ ಈ ಒಂದು ವಚನ ಸಾಹಿತ್ಯ ಪರಂಪರೆಯಲ್ಲಿ ಬೆಳೆದಂತಹ ಮಹದೇಶ್ವರರು ಈ ಒಂದು ಭಕ್ತರನ್ನ, ಕೋಟ್ಯಂತರ ಭಕ್ತರು ಈ ಒಂದು ಶಿವರಾತ್ರಿ ಸಂದರ್ಭದಲ್ಲಂತೂ ನಾವು ಆ ಮತ್ತೆ ದೀಪಾವಳಿ ಸಂದರ್ಭದಲ್ಲಿ ಆ ಭಕ್ತರನ್ನ ನಾವು ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಅಂತಹ ಭಕ್ತರು ಎಲ್ಲಿಂದ ಅಂದ್ರೆ ಬೆಂಗಳೂರಿಂದ ಆಚೆಯಿಂದ ಬರಿಗಾಲಲ್ಲಿ ನಡ್ಕೊಂಡು ಬರ್ತಾರೆ ಅಂದ್ರೆ ಆ ಮಲೆ ಮಹದೇಶ್ವರರ ಶಕ್ತಿ ಎಂತಹದ್ದು ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅಂತಹ ಮಲೆ ಮಹದೇಶ್ವರರ ಜಯಂತಿ ನಮ್ಮ ಶ್ರೀ ಕುಂತೂರು ಮಠದಲ್ಲಿ ನಡೀತಾ ಇದೆ. ಇದೊಂದು ಸಾಕ್ಷ್ಯಚಿತ್ರ ಪ್ರದರ್ಶನ ಆಗಬೇಕಾಗಿತ್ತು, ಆದ್ರೆ ಸಮಯದ ಅಭಾವದಿಂದ ಅದು ಆಗಿಲ್ಲ. ನೀವೆಲ್ಲ ಮೊಬೈಲ್ ಅಲ್ಲಿ ಇದೆ ಅಂದ್ರೆ ದಯಮಾಡಿ ಯೂಟ್ಯೂಬ್ಗೆ ಹೋಗಿ ಮಲೆಯ ಮಹಾದೇವ ಅಂತ ಹೊಡೀರಿ. ಆ ಮಲೆಯ ಮಹಾದೇವ ಅಂತ ಹೊಡೆದಾಗ ನೀವು ಆ ಸಾಕ್ಷ್ಯಚಿತ್ರವನ್ನ ನೋಡಿ, ಅಲ್ಲೇ ನಮ್ ನಂಬರ್ ಇರುತ್ತೆ, ಚೆನ್ನಾಗಿದೆ ಅಂತ ನೀವೊಂದು ಕಾಲ್ ಮಾಡಿದ್ರೆ ನಾವು ಮಾಡಿದ್ದಕ್ಕೂ ಕೂಡ ಸಾರ್ಥಕ. ಇನ್ನೂ ಅನೇಕ ಸಾಕ್ಷ್ಯಚಿತ್ರಗಳನ್ನ ಮಾಡಬೇಕು ಅನ್ನೋ ಒಂದು ಉತ್ಸುಕತೆಯನ್ನ ಇಟ್ಕೊಂಡಿದ್ದೇವೆ. ಆದುದರಿಂದ ನೀವು ನೋಡಿ ನಮ್ಮ ಈ ಒಂದು ಸಾಕ್ಷ್ಯಚಿತ್ರ ಕಾರ್ಯಕ್ರಮವನ್ನ ಪ್ರೋತ್ಸಾಹಿಸಿ ಮತ್ತಷ್ಟು ಶರಣರ ಸಾಕ್ಷ್ಯಚಿತ್ರವನ್ನ ಮಾಡೋದಕ್ಕೆ ನೀವು ನಮ್ಮನ್ನ ಬೆಂಬಲಿಸಿ ಅಂತ ಕೋರ್ಕೊಳ್ತಾ ಇವತ್ತು ನಮ್ಮ ಪೂಜ್ಯ ಶ್ರೀ ಶಿವಪ್ರಭು ಸ್ವಾಮಿಗಳವರು ಈ ಒಂದು ಮಲೆ ಮಹದೇಶ್ವರರ ಜಯಂತಿ ಮತ್ತೆ ಪೂಜ್ಯ ಗುರುಗಳ ಸ್ಮರಣೆ, ಇಂದಿನ ಗುರುಗಳ ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇದ್ದಾರೆ. ಯಾಕೆ ಅವರನ್ನು ನೆನಿಬೇಕು ಅಲ್ಲ, ಅವರು ಸಾಮಾನ್ಯರಂತೆ ಬಂದಿಲ್ಲ ಅವರು. ಅದಕ್ಕೆ ಹೇಳ್ತಾರೆ, ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಗರು ನೋಡಯ್ಯ, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋಗರು ನೋಡಯ್ಯ, ಉರಿಲಿಂಗ ದೇವ ನಿಮ್ಮ ಶರಣರು ಉಪಮಾತೀತರಾಗಿ ಉಪಮಿಸಬಾರದು ಅಂತ ನಮ್ಮ ಉರಿಲಿಂಗ ದೇವರು ಹೇಳ್ತಾರೆ. ಅವರು ಸಾಮಾನ್ಯರಂತೆ ಬಂದು ಸಾಮಾನ್ಯರಂತೆ ಇದ್ದು ಸಾಮಾನ್ಯರಂತೆ ಹೋಗ್ಲಿಲ್ಲ, ಅವರು ಪುಣ್ಯದಂತೆ ಬಂದರು ಅಲ್ಲ, ಜ್ಞಾನದಂತೆ ಇದ್ದರು, ಮುಕ್ತಿಯಂತೆ ಹೋಗಿದ್ದಾರೆ. ಆದ್ರಿಂದ ನಾವು ಆ ಕಾಲಘಟ್ಟದಲ್ಲಿ ಹದಿನಾಲ್ಕನೇ ಶತಮಾನದವರನ್ನ ಇಪ್ಪತ್ತೊಂದನೇ ಶತಮಾನದವರು ನೆನ್ಕೋತಾ ಇದ್ದೀವಿ ಅಲ್ಲ. ಇವತ್ತು ಏನಾದ್ರೂ ನಾವೊಂದು ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂದ್ರೆ ನಮ್ಮದು ಯಾರಾದ್ರೂ ಒಂದು ಫೋಟೋವನ್ನ ತಗೊಂಡು ಫೇಸ್ಬುಕ್ ಅಲ್ಲೋ ಯೂಟ್ಯೂಬ್ ಅಲ್ಲೋ ಅಥವಾ ಇನ್ಸ್ಟಾಗ್ರಾಮ್ ಅಲ್ಲೋ ಅಪ್ಲೋಡ್ ಮಾಡಿದ್ರೆ ಬೇರೆ ದೇಶದವರು ನೋಡ್ಬೋದು, ಅಮೆರಿಕಾದವ್ರು ನೋಡ್ಬೋದು, ಆಸ್ಟ್ರೇಲಿಯಾದಲ್ಲಿರೋರು ಕೂಡ ನೋಡ್ಬೋದು. ಆದ್ರೆ ಹನ್ನೆರಡನೇ ಶತಮಾನದಲ್ಲಿ ಹದಿನಾಲ್ಕನೇ ಶತಮಾನದಲ್ಲಿ ಇದು ಯಾವುದೂ ಇಲ್ಲ. ಫೇಸ್ಬುಕ್ ಇಲ್ಲ, ಇನ್ಸ್ಟಾಗ್ರಾಮ್ ಇಲ್ಲ, ಟ್ವಿಟರ್ ಇಲ್ಲ, ಮೊಬೈಲ್ ಅಂತೂ ಇಲ್ವೇ ಇಲ್ಲ. ಆದ್ರೂ ಕೂಡ ಇವತ್ತು ನಾವು ಇಷ್ಟು ಜನವನ್ನ ಸೇರ್ಸೋದಕ್ಕೆ ನಾವು ಕಷ್ಟಪಡ್ತೀವಿ ಅಲ್ಲ, ಭಕ್ತಿ ಹೇಗೆ ಹೋಯ್ತು ಅಂತ. ಆಗ ಬಸವಣ್ಣವರು ಫೇಸ್ಬುಕ್ ಇಲ್ಲ ಅಂದ್ರೂ ಕೂಡ ಎಲ್ಲಿಂದ? ಆಫ್ಘಾನಿಸ್ತಾನದಿಂದ ಮರುಳ ಶಂಕರ ದೇವರು ಬರ್ತಾರೆ ಬಸವ ಕಲ್ಯಾಣಕ್ಕೆ. ನಂತರ ಕಾಶ್ಮೀರದಿಂದ ಮೋಳಿಗೆ ಮಾರಯ್ಯ, ಮೋಳಿಗೆ ಮಹಾದೇವಿ ಬರ್ತಾರೆ. ತಮಿಳುನಾಡಿಂದ ಮಾದಾರ ಚೆನ್ನಯ್ಯ ಬರ್ತಾರೆ. ಈ ಕಡೆ ಆಂಧ್ರ ಪ್ರದೇಶದಿಂದ ಉರಿಲಿಂಗ ದೇವ, ಉರಿಲಿಂಗ ಪೆದ್ದಿಗಳು ಬರ್ತಾರೆ. ಉತ್ತರ ಪ್ರದೇಶದಿಂದ ಶಿವಲಿಂಗ ಮಂಚಣ್ಣವರು ಬರ್ತಾರೆ. ಮಧ್ಯಪ್ರದೇಶದಿಂದ ಡೋಹರ ಕಕ್ಕಯ್ಯನವರು ಬರ್ತಾರೆ. ಇವರೆಲ್ಲ ಹೇಗ್ ಬಂದ್ರು? ಒಟ್ಟು ಒಂದು ಲಕ್ಷದ ತೊಂಬತ್ತಾರು ಸಾವಿರ ಶರಣರು ಬಸವ ಕಲ್ಯಾಣಕ್ಕೆ ಬಂದಿದ್ರು ಅಂದ್ರೆ ಬಸವಣ್ಣನವರ ಫೇಸ್ ವ್ಯಾಲ್ಯೂ ಎಷ್ಟಿತ್ತು ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಅಲ್ಲ? ಅಂತಹ ಫೇಸ್ ವ್ಯಾಲ್ಯೂ ಇದ್ದಂತಹ ಶರಣರನ್ನ ನಾವು ಅವರ ವಚನಗಳನ್ನ ಅಧ್ಯಯನ ಮಾಡಿ ಅವುಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಸ್ವಲ್ಪನಾದ್ರೂ, ಯಾಕಂದ್ರೆ ಅವರು ಇವತ್ತು ನ್ಯಾಯಾಲಯಕ್ಕೆ ಹೋಗಿ ನಾವು ನ್ಯಾಯಕ್ಕೋಸ್ಕರ ಬೇಡುವಂತಹ ಪರಿಸ್ಥಿತಿ ಬಂದಿದೆ. ಆದ್ರೆ ಬಸವಣ್ಣನವರು ಆಗಿನ ಕಾಲದಲ್ಲೇ ಏನ್ ಮಾಡಿದ್ರು? ಒಂದು ನ್ಯಾಯಾಲಯವನ್ನ ಸ್ಥಾಪಿಸ್ತಾರೆ. ಯಾವ ನ್ಯಾಯಾಲಯ ಗೊತ್ತಾ? ಧರಣಿಯ ಮೇಲೊಂದು ಗಿರಿದಪ್ಪ ಅಂಗಡಿಯ ನಿಕ್ಕಿ ಅರದ ಕುಳ್ಳಿರ್ದ ನಮ್ಮ ಮಹಾದೇವ ಸಟ್ಟಿ, ಒಮ್ಮನವಾದಡೆ ಒಡನೆ ನುಡಿವನು, ಇಮ್ಮನವಾದಡೆ ನುಡಿಯನು, ಕಾಣಿಯ ಸೋಲ ಅರ್ಧ ಕಾಣಿಯ ಗೆಲ್ಲ, ಜಾಣ ನೋಡವ ನಮ್ಮ ಕೂಡಲ ಸಂಗಮ ದೇವ. ಅಲ್ಲಿ ಒಂದು ಪಾರಮಾರ್ಥಿಕ ನ್ಯಾಯಾಲಯವನ್ನ ಸ್ಥಾಪಿಸಿ ಅದರ ಮುಖಾಂತರ ನಾವು ಒಳ್ಳೆಯದು ಮಾಡಿದ್ರೆ ಒಳ್ಳೆಯದು, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು, ಆ ಒಂದು ನ್ಯಾಯಾಲಯವನ್ನ ಸ್ಥಾಪಿಸಿದ್ದಾನೆ. ನಾವು ಯಾರ ಕಣ್ಣಾದ್ರೂ ತಪ್ಪಿಸ್ಕೊಳ್ಬಹುದು, ಅವನನ್ನ ಕಣ್ಣನ್ನ ಸ್ಥಾಪಿಸ್ಕೊಳಕ್ಕಾಗಲ್ಲ. ಅದಕ್ಕೆ ಅಕ್ಕ ಮಹಾದೇವರೇ ಹೇಳ್ಬಿಡ್ತಾರೆ. ನೆಲದಲ್ಲಿ ಎಲ್ಲ ನೋಡ್ತಾ ಇದೀವಿ ಟಿವಿ ನ್ಯೂಸ್ಗಳಲ್ಲಿ, ಎಂತೋ ಮಾಡಿರೋದು ಮಾಡಿಲ್ದೆ ಓದೋ ಗೊತ್ತಿಲ್ಲ, ಹುಡ್ಕೊಂತ ಹೋಗ್ತಾ ಇದೀವಿ. ಆಗ ಅವರು ಒಂದು ವಚನದಲ್ಲಿ ಹೇಳ್ತಾರೆ, ನೆಲ ತಳವಾರನಾದಡೆ ಕಳ್ಳ ನೆಲ್ಲಿಗೆ ಹೋಗೋನು ಅನ್ನೋ ಒಂದು ಪದಪ್ರಯೋಗವನ್ನ ಮಾಡ್ತಾರೆ. ಎಂತಹ ಅದ್ಭುತ ಪ್ರಯೋಗ! ನೆಲವೇ ತಳವಾರನಾದ್ರೆ ಕಳ್ಳ ನೆಲ್ಲಿಗೆ ಹೋಗೋನು, ಕಳ್ಳ ಎಲ್ಲಿಗೆ ಹೊರಟೋಗ್ತಾನೆ ಅನ್ನೋ ಒಂದು ಪ್ರದ ಪ್ರಯೋಗವನ್ನ ಮಾಡ್ತಾರೆ. ಇವೆಲ್ಲವನ್ನ ವಚನ ಸಾಹಿತ್ಯವನ್ನ ಓದಿದ್ರೆ ನಮ್ಮ ಕಿವಿ ಇಂಪಾಗುತ್ತೆ, ಮನಸ್ಸು ತಂಪಾಗುತ್ತೆ ಅಂತ ಹೇಳ್ತಾ, ಹೊರಡುವೆ ನಾನು ಹೊರಡುವೆ ಮುಂದೆ, ಬರುವುದು ವಿಶ್ವವು ನನ್ನಯಾಗಿಂದೆ, ಅವರಿವರೆಂಬೆನೆ ಎಲ್ಲರೂ ಒಂದೇ, ಎಲ್ಲರಿಗಿರುವನು ಒಬ್ಬನೇ ತಂದೆ, ಬರುವೆನು ಬರುವೆನು ಭುವಿಯನ್ನು ಬೆಳಗಿ, ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ ಎಂಬ ಕವಿ ಸಿದ್ದಯ್ಯ ಪುರಾಣಿಕರವರ ಈ ಒಂದು ಕವಿತೆಯನ್ನ ಸ್ಮರಿಸಿ ನನ್ನ ಒಂದೆರಡು ನುಡಿಗೆ ವಿರಾಮವನ್ನು ಹೇಳ್ತಾ ಇದ್ದಾನೆ. ಜೈ ಬಸವ, ಜೈ ಶರಣು.
ಬಸವಣ್ಣನವರ ತತ್ವ ಆದರ್ಶಗಳನ್ನ ರೂಢಿಸಿಕೊಂಡು ಸಜ್ಜನರಾಗಿ ಸದ್ಭಕ್ತರಾಗಿ ಎಂದು ತಿಳಿಸಿಕೊಟ್ಟ ಶ್ರೀ ವಚನಕುಮಾರ ಸ್ವಾಮಿಯವರಿಗೆ ಧನ್ಯವಾದಗಳು.
ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ.